ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಪ್ರತಿಯೊಬ್ಬ ಮನುಷ್ಯನು ಒಂದಿಲ್ಲ ಒಂದು ಚಿಂತೆಯಿಂದ ಕಷ್ಟಪಡುತ್ತಿರುತ್ತಾನೆ. ಅನೇಕ ಜನರಿಗೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಚಿಂತೆ, ಕೆಲಸದ ಚಿಂತೆ, ಮದುವೆಯ ಚಿಂತೆ, ಮಕ್ಕಳ ಚಿಂತೆ, ಮನೆಯ ಚಿಂತೆ, ಸಾಲದ ಚಿಂತೆ, ದುಡ್ಡಿನ ಚಿಂತೆ, ಹೀಗೆ ನಾನಾ ವಿಧದ ಚಿಂತೆಗಳು ಕಾಡುತ್ತಿರುತ್ತವೆ. ಹೀಗೆ ಅನೇಕ ಜನರು ಯಾವುದ್ಯಾವುದೋ ಸಮಸ್ಯೆಗಳಿಂದ ಕಷ್ಟಪಡುತ್ತಿರುತ್ತಾರೆ. ಹೀಗಾಗಿ ಅವರಿಗೆ ಮಾನಸಿಕ ಒತ್ತಡ ಉಂಟಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಇಲ್ಲದಂತಾಗಿರುತ್ತದೆ. ಅಂಥವರು ಪ್ರತಿನಿತ್ಯ ಬೆಳಿಗ್ಗೆ ದೇವರ ಮುಂದೆ ಈ ರಂಗೋಲಿಯನ್ನು ಹಾಕಿ ಅರಿಶಿಣ, ಕುಂಕುಮ, ಅಕ್ಷತೆ, ಹೂ ಹಾಕಿ ಈ ಕೆಳಗೆ ಹೇಳಿದ ಮಂತ್ರಗಳನ್ನು ಹೇಳಿಕೊಳ್ಳಬೇಕು. ಇದರಿಂದ ಮನೆಯಲ್ಲಿ ಕಲಹ ಕ್ಲೇಶಗಳು ದೂರವಾಗಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಲಭಿಸುತ್ತದೆ. ಅಲ್ಲದೆ ದೇಹದಲ್ಲಿ ಆಂತರಿಕ ಶಕ್ತಿಯು ಮತ್ತಷ್ಟು ಬಲಗೊಂಡು ನಕಾರಾತ್ಮಕ ಶಕ್ತಿಯು ನಾಶವಾಗಿ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಈಗ ಮನಃಶಾಂತಿಗಾಗಿ ಹಾಕುವ ರಂಗೋಲಿಯನ್ನು ನೋಡೋಣ. ಮೊದಲಿಗೆ ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಸನ್ನ ಎಂದು ಬರೆಯಬೇಕು. ನೀವು ನಿಮ್ಮ ನಿಮ್ಮ ಕುಲದೇವರ ಅಂದರೆ ಮನೆ ದೇವರ ಹೆಸರನ್ನು ಬರೆಯಬಹುದು. ಮಧ್ಯದಲ್ಲಿ ಪದ್ಮವನ್ನು ಬರೆದು ಎಡಬಲದಲ್ಲಿ ಶಂಖಚಕ್ರಗಳನ್ನು ಬಿಡಿಸಬೇಕು. ನಂತರ ಈ ರೀತಿ ರಂಗೋಲಿಯನ್ನು ಬಿಡಿಸಬೇಕು. ಈ ರೀತಿ ಎರಡು ತ್ರಿಕೋನಗಳನ್ನು ಹಾಕಿ ನಕ್ಷತ್ರದ ತರಹ ಒಂದು ರಂಗೋಲಿಯನ್ನು ಬಿಡಿಸಿ ಪ್ರತಿ ಮೂಲೆಯಲ್ಲಿಯೂ ಶ್ರೀ ಎಂದು ಬರೆಯಬೇಕು. ಹಾಗೆ ಮಧ್ಯದಲ್ಲೂ ಸಹ ಶ್ರೀ ಎಂದು ಬರೆಯಬೇಕು. ನಾನು ಸಂಸ್ಕೃತದಲ್ಲಿ ಶ್ರೀ ಎಂದು ಬರೆದಿದ್ದೇನೆ. ನೀವು ನಿಮಗೆ ಬಂದ ಭಾಷೆಯಲ್ಲಿ ಶ್ರೀ ಎಂದು ಬರೆಯಬಹುದು.
ರಂಗೋಲಿಯನ್ನು ಹಾಕಿದ ನಂತರ ಈ ಕೆಳಗಿನ ಮಂತ್ರಗಳನ್ನು ಹೇಳಿಕೊಳ್ಳಬೇಕು. ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಲಂ ಭವತು. ಓಂ ಶಾಂತಿ ಶಾಂತಿ ಶಾಂತಿ. ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ನಂತರ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇದು ಎರಡನೇ ಮಂತ್ರವನ್ನು ಹೇಳಿಕೊಳ್ಳಬೇಕು. ಮೂರನೇ ಮಂತ್ರ ವಾಮದೇವ ವಿರಿಂಚಿತನಯ ಉಮಾಮನೋಹರ ಉಗ್ರದುರ್ಜಟಿ ಸಾಮಜಾಜೀನ ವಸನಭೂಷಣ ಸುಮನಸೋತ್ತಂಸ ಕಾಮಹರ ಕೈಲಾಸ ಮಂದಿರ ಸೋಮಸೂರ್ಯ ಅನಲ ವಿಲೋಚನ ಕಾಮಿತಪ್ರದ ಕರುಣಿಸೆಮೆಗೆ ಸದಾ ಸುಮಂಗಳವ ಸದಾ ಸುಮಂಗಳವ. ಈ ಮೂರು ಮಂತ್ರಗಳನ್ನು ಮನಃಶಾಂತಿಗಾಗಿ ರಂಗೋಲಿಯನ್ನು ಹಾಕಿದ ನಂತರ ಹೇಳಿಕೊಳ್ಳಬೇಕು. ಇದರಿಂದ ಎಲ್ಲ ಚಿಂತೆಗಳು ದೂರವಾಗಿ ಮನಸ್ಸಿಗೆ ಶಾಂತಿ ನೆಮ್ಮದಿ ಲಭಿಸುತ್ತದೆ.